ಹೋಗ್ರಮ್ಮ ಮುಖ್ಯ ಗುರುಗಳ ಬಳಿ.
ನನ್ ಮಗಳಿಗೆ ಹೊಡ್ದಾರ ಬಾ, ಮುಖ್ಯ ಗುರುಗಳ ಹೋಗ್ಬರಮ್.
ಎಲ್ಲಿ ರಾಧಿಕಾ ಮಿಸ್ಸಿ ಕರ್ಕೊಂಡು ಹೋಗ್ರಿ, ರಾಧಿಕಾ ಮಿಸ್ಸಿ ಕರ್ಕೊಂಬ ಅಲ್ಲಿ.
ನಮಸ್ಕಾರ ರೀ ಸರ್.
ನಮಸ್ಕಾರ ರೀ, ಏನಾಗ್ಬೇಕ್ರಿ?
ನಮ್ಮಪ್ಪ ನಿಮ್ ಕಡೆ ಸಾಲೆ ಕಲಿಯಕಂತ ಕಳ್ಸಿರಿ. ಈಗಿನ ರೂಲ್ಸ್ ಪ್ರಕಾರ ಮಕ್ಕಳಿಗೆ ಹೊಡೆಯಂಗಿಲ್ರಿ. ಸ್ವಲ್ಪ ಪ್ರೀತಿಯಿಂದ ಹೇಳ್ರಿ, ಹೆಂಗ್ ಹೊಡ್ದಾರ ನೋಡ್ರಿ.
ಯಾರು ಸರ್ ರೀ?
ಅನಿಲ್ ಸರ್.
ಯಾರಾದ್ರೂ ಇದ್ದೀರಿ? ಅನಿಲ್ ಸರಿ ಕರ್ಕೊಂಬ.
ಹುಡುಗರಿಗೆ ಆ ಕಡೆ ನಿಲ್ಸಪ್ಪ, ಸರ್ ಸೈಡಿಗೆ ಬರ್ಲತ್ತ.
ಅನಿಲ್, ನಮಸ್ಕಾರ ರೀ. ಅನಿಲ್ ಸರ್, ನಿಮ್ ಪೇರೆಂಟ್ಸ್ ನಿಮ್ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ನೀವು ಮ- ಅವ್ರ ಮಕ್ಕಳಿಗೆ ಹೊಡೆದಿರ ಅಂತ.
ಯಾವ ಮಕ್ಕಳು ಹೊಡ್ಲಿಕ್ಕಂದ್ರ ಕಲಿಯೋದಿಲ್ರಿ ಸರ.
ಸರ, ನೀವೇನ್ ಮಾಡ್ತೀರಿ ಗೊತ್ತಿಲ್ಲ, ಮಕ್ಳಿಗೆ ಹೊಡ್ಲಾರ ಸಾಲಿ ಕಲಿಸ್ಬೇಕ್ ನೋಡ್ರಿ. ಆಯ್ತ್ರಿ, ನಾ ಸರಿ ಹೇಳ್ತೀನಿ, ನೀವು ಹೋಗ್ಬರ್ರಿ. ಸರ್, ಇವತ್ತಿನ ಕಾಲಮಾನ ನಾವು ನೀವು ಕಲ್ತದಲ್ರಿ. ಈಗಿನ ಜನರೇಷನ್ ತುಂಬಾ ಬದಲಾವಣೆ ಆಗಿದೆ ರೀ. ಈಗಿನ ಮಕ್ಕಳಲ್ಲಿ I Q power ಜಾಸ್ತಿ ಇದೆ ರೀ. ಅವು ಮಾನಸಿಕವಾಗಿ ಬಹಳ ಸೂಕ್ಷ್ಮ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಯಾರ್ ಜವಾಬ್ದಾರ್ರಿ? ಅದಕ್ಕೆ ಇವತ್ತಿನಿಂದ ಬಡಿಗೆ ಹಿಡಿಬೇಡ್ರಿ, ಯಾವ ಮಕ್ಕಳಿಗೂ ಹೊಡಿಬೇಡ್ರಿ.
Good evening sir. Good evening, sit down.
ಯಾಕ ಸರ್ ಬಡಗಿ ತಂದಿಲ್ಲ?
ನಮ್ಮಮ್ಮ ಶಾಲೆ ಬಂದ್ಕೇರ ಹೇಳು, ಇವತ್ ನಿನ್ ಸರ್ ಹೊಡೆಯಲ್ ಬಿಟ್ರ ಅದಕ್ಕ.
ಚಲೋ ತಗೋ, ಇವತ್ತು ಕಲರ್ ಡ್ರೆಸ್ ಹಾಕೊಂಡ್ ಬಂದಿ, ಸರ್ ಇವತ್ತಿಂದ ಹೊಡೆಯಲ್ಲ ನಮಗ.
ಯಾಕೆ ಪ್ರಿನ್ಸಿಪಲ್ ಸರ್ ಬಡಗಿ ತಂದಿಲ್ಲ? ನಿನ್ನೆ ಬಂದ್ ನಮ್ಮ ಮಮ್ಮಿ ಕಂಪ್ಲೇಂಟ್ ಸರ್ ಹೇಳ್ಯಾರ, ಅದಕ್ಕೆ ಸರ್ ಬಡಗಿ ತರ ಬಿಟ್ಟಾರ. ಚಲೋ ಆಯ್ತು, ನಾ ಕಲರ್ ಡ್ರೆಸ್ ಹಾಕೊಂಡ್ ಎರಡು ಜಡೇನಿಲ್ಲ.
Rule number one, rule number two, rule number three, rule number four, rule number five, rule number six, rule number seven, rule number eight. Homework ತಗೊಂಬರಪ್ಪ. Homework ಯಾಕೆ ಮಾಡಿಲ್ಲಪ್ಪ? ನಾಳೆ ಮಾಡ್ಕೊಂಬರಪ್ಪ.
ನಡಿ ಸರ್, ಊಟ ಮಾಡಕ್ಕೆ ಹೋಗೋಣ.
ನೀವ್ ಮಾಡ್ರಿ ಸರ್.
ಸರ್, ನಿನ್ನೆ ಮಾತಿಗೆ ಬೇಜಾರ್ ಮಾಡ್ಕೋಬೇಡಿ. ಈಗಿನ ಜನರೇಷನ್ ಬಹಳ ಸೂಕ್ಷ್ಮವಾಗಿದ್ದಾರೆ. ನಡೀರಿ ಸರ್.
ಏ ಮಾಂತೇಶ, ಮಾಂತೇಶ್, ಆಟ ಆಡಕ್ ಹೋಗೋ ಮಾರು.
ಯಾಕೋ? ಬರೆಯೋದ್ ಭಾಳ ಐತಿ ದೋಸ್ತ, ಹೋಮ್ವರ್ಕ್ ಮಾಡ್ಬೇಕು.
ಸರ್ ಹೊಡಿತೀನಿ ಸರ್.
ಸರ್, ಶಾಲ್ಯಾಗ ಹೊಡಿತಾರೋ?
ಶಾಲೆ ಹೊಡೆಯಕ್ ಬಿಟ್ಟಾರ, ಬರೇ ಬೈತಾರ.
ಹೌದಲ್ಲ, ಬೈತಾರ.
ಎಷ್ಟು ಮಂದಿ ಕೊಡಬೇಕು ಸ್ವಾಮಿ? ನಮ್ಮ ಅಪ್ಪ, ನಮ್ಮ ಅಮ್ಮ ಮತ್ತು ಶಾಲ್ಯಾಗ ಸರ್ ಬರ್ತಾರ. ಈ ಕಿವಿಯಿಂದ ಕೇಳಿಸ್ಕೋಬೇಕು, ಈ ಕಿವಿಯಿಂದ ಬಿಡಬೇಕು. ಹೋಮ್ವರ್ಕ್ ಮಾಡ್ಲಿಕ್ಕಂದ್ರೆ ನಡೀತದ ದೋಸ್ತ. ಬಾರೋ ದೋಸ್ತ, ಆಟ ಆಡಕ್ ಹೋಗೋಣ.
ಬಾರೋ.
ಪೃಥ್ವಿ, ಟೀ ತಗೊಂಬರು, ಅಭ್ಯಾಸ ಮಾಡು. ಇಲ್ಲ ಮಮ್ಮಿ, ನೀ ನೀನೆ ನಿನ್ ಸರಿ ಬಂದು ಹೇಳಿದಾಗ ಸರ್ ಹೊಡೆದ್ ಬಿಟ್ರು. ನಾ ಫಸ್ಟ್ ಟೀ ಮಾಡ, ಆಮೇಲೆ ಅಭ್ಯಾಸ ಮಾಡ್ತೀನಿ.
ನ್ಯಾ ಕೈಯಾಗಿನ ಫೋನ್ ಬಿಡು, ಹೋಮ್ವರ್ಕ್ ಮಾಡು.
ಇಲ್ಲ ಮಮ್ಮಿ, ನಿನ್ನೆ ಸರಿ ಬಂದ್ ಹೇಳಿರಲ್ಲ, ಅದಕ್ಕೆ ಹೊಡೆ ಬಿಟ್ರ. ನಾ ಫಸ್ಟ್ ಫೋನ್ ನೋಡಿ ಆಮೇಲೆ ಅಭ್ಯಾಸ ಮಾಡ್ತೀನಿ.
ಮುರಾರಿ ಮುನ್ನ.
ಅವ್ನ್ ಪರಾರಿ. ಅವನೆಲ್ಲ.
ಎಂತ ಹುಡುಗ್ರಪ್ಪ! ನಮ್ಮ ಮುಖ್ಯ ಗುರುಗಳಿದ್ರೆ ಹೇಳ್ತಾರ, ಹೊಡಿಬೇಡ ಅಂತ ಹೇಳ್ತಾರ. ಈ ಈ ಮಕ್ಳಿಗೆ ಮಾಡಿದ್ರೆ ನಾವೇನ್ ಮಾಡೋದು? ಈ ಪೆನ್ಸಿಲ್ ತಗೊಂಡ್ ಹೊಡೆದವ್ರು ಯಾರು ಹೇಳ್ರಿ, ಪನಿಷ್ಮೆಂಟ್ ಕೊಡಲ್ಲ. ಈ ಪೆನ್ಸಿಲ್ ತಗೊಂಡ್ ಹೊಡೆದವ್ರು ಯಾರು ಹೇಳ್ರಿ, ಪನಿಷ್ಮೆಂಟ್ ಕೊಡಲ್ಲ. ನಮ್ಮ ಮುಖ್ಯ ಗುರುಗಳಿದ್ರೆ ಹೇಳ್ತಾರ, ಈ ಈಗಿನ ಕಾಲ್ಮನ ಸೂಕ್ಷ್ಮ ಅಂತಾರ, ಈ ಮಕ್ಳಿಗೆ ಹೊಡಿಬೇಡ ಅಂತ ಹೇಳ್ತಾರ. ಈ ಹೆಂಗ್ ಮಾಡೋದು?
ಸಾರಿ ರೀ ಸರ್, ಸಾರಿ ರೀ.
ನೀ ಯಾಕೆ ಸಾರಿ ಕೇಳ್ತಪ್ಪ? ಹೇಳು ಹೇಳು.
ಸರ್, ನಾನು ಮಾಡಿಲ್ಲ, ನನ್ನ ಗೆಳೆಯರು ಮಾಡಿದ್ದಾರೆ. ಅವರ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ.
ತಾಯಿಯೇ ಮೊದಲ ಗುರು ಅಂತಾರಪ್ಪ. ತಾಯಿನೇ ಹೊಡಿಬೇಡ ಅಂತ ಹೇಳಿದಾಗ ನಾವೇನ್ ಮಾಡಕ್ಕಾಗುತ್ತೆ? ಎಲ್ಲಾ ಶಿಕ್ಷಕರ ಉದ್ದೇಶ ಒಂದೇ, ಎಲ್ಲಾ ಮಕ್ಕಳ ಭವಿಷ್ಯ ಉದ್ಧಾರ ಮಾಡೋದು.
ನಮ್ಮ ಮಕ್ಳು ಒಟ್ಟ ಮಾತೆ ಕೇಳಲಾಗ್ಯಾರ ನೋಡು.
ನಂದು ಕೊಟ್ರೆ ಹಾಳ ಬರೀ ಟಿವಿ ಫೋನ್ ನೋಡ್ತಾರ. ಬಾ ಹೆಡ್ಸರ್ ಬಲ್ ಒಬ್ರಮ್. ನಮಸ್ಕಾರ ರೀ ಸರ್. ನಮಸ್ಕಾರ ರೀ, ಏನೈತ್ರಿ?
ನಮ್ ನಮ್ಮ ಮಕ್ಳು ಪನಿಷ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಏನು ಕಲಿಯಂಗಿಲ್ರಿ.
ಹೌದ್ರಿ ಸರ್, ನಮ್ಮ ಮಕ್ಕಳಿಗೆ ಪನಿಷ್ಮೆಂಟ್ ಕೊಡ್ಲಿಕ್ಕಂದ್ರ ಸೂಟ್ ಇರ್ಲಾರ್ದ ಗಾಳಿ ಪಟ ಹೋಗ್ತಾರ್ರಿ.
ಮುಂದಿನ ಸರಿಗೆ ಹೊಡೆಯೋದ್ ಬೇಡ, ದೊಡ್ಡ ತಪ್ಪು ಮಾಡಿ. ಸಾರಿ ಸರ, ಇನ್ ಮುಂದೆ ನಮ್ಮ ಮಕ್ಕಳಿಗೆ ಹೊಡೆದು ಕಲಿಸ್ರಿ.
ಆಯ್ತ್ರಿ, ನಾ ಸರಿ ಹೇಳ್ತೇನ್ರಿ, ನೀವು ಹೋಗ್ಬರ್ರಿ.
ಅನಿಲ್ ಸರ್, ಇವತ್ತು ಮತ್ತೆ ಪೇರೆಂಟ್ಸ್ ಬಂದಿದ್ರು. ಉಳಿದ ಪೇರೆಂಟ್ಸ್ ಕೂಡ ಫೋನ್ ಮಾಡಿ ಹೇಳಿದ್ರು, ನಮ್ಮ ಮಕ್ಕಳಿಗೆ ಹೊಡಿಬೇಡ ಎಂದು ದೊಡ್ಡ ತಪ್ಪು ಮಾಡಿದೆವು. ಒಂದು ವಾರವಾಯಿತು ಸರ್, ನಾನು ನೋಡಕತ್ತೀನಿ, ಪ್ರೇಯರ್ನಲ್ಲಿ ಶಿಸ್ತಿನ ನಿಲ್ಲಲಾಗ್ಯಾರ, ಕ್ಲಾಸ್ನಲ್ಲಿ ಡಿಸಿಪ್ಲಿನ್ ಕಾಣಲಾಗ್ಯಾರ. ಅದಕ್ಕೆ ಶಾಲೆಯಲ್ಲಿ ಒಬ್ಬ ಸರ್ ಆದ್ರೆ ಅಂಜಿಕೆ ಇರ್ಬೇಕ್ರಿ. ನೀವು ಇಷ್ಟು ದಿನ ಹೊಡಿತಿದ್ರೆ ಶಾಲೆಯಲ್ಲಿ ಶಿಸ್ತು ಇತ್ರಿ. ನೀವೀಗ ಕೋಲು ಬಿಟ್ಟಿದ್ದರಿಂದ ಶಾಲೆಯಲ್ಲಿ ಶಿಸ್ತು ಕಾಣಲಾಗಿದ್ರಿ. ಹೊಡಿದರೆ ವಿದ್ಯಾರ್ಥಿಗಳಿಗೆ ಭಯ ಇರ್ತದೆ, ಶಿಕ್ಷಕರಿಗೆ ಪವರ್ ಅಂದ್ರೆ ಕೋಲು ರೀ. ಅದಕ್ಕೆ ಇವತ್ತಿನಿಂದ ನಾನೇ ಪರ್ಮಿಷನ್ ಕೊಡ್ತೀನಿ, ನೀವು ಹೊಡೀರಿ ಅಂತ.
ಆಯ್ತು.
ಹೋಮ್ವರ್ಕ್ ಯಾಕೆ ಮಾಡಿಲ್ಲಪ್ಪ?
ಸರ್, ಅದು ಅದು
ಶಿಕ್ಷಕರಿಲ್ಲದೆ ಶಿಕ್ಷಣವೇ ಇಲ್ಲ. ಒಬ್ಬ ಗುರು ಇಡೀ ಜೀವನವನ್ನೇ ಬದಲಾಯಿಸುವ ಶಕ್ತಿವಂತ ವ್ಯಕ್ತಿ. ಗುರುವನ್ನು ಸಾಮಾನ್ಯ ವ್ಯಕ್ತಿ ಎಂದು ಗಮನಿಸುವುದು ಸಾಧ್ಯವಾದಂತ ಮಾತು. ಗುರು ಎಂದರೆ ಮಣೆ ತುಂಬಿದ ಮೋಡ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಬೈಗುಳ, ನಿಂದನೆ ಹಾಗೆ ತಂದೆ ತಾಯಿಯ ಆಶ್ರಯಕ್ಕಿಂತ ಶ್ರೇಷ್ಠವಾದ ಸ್ಥಾನ ಗುರುವಿಗಿದೆ. ಗುರುವಾದವನು ಶಿಷ್ಯನನ್ನು ಸರ್ವೋತ್ತ ಪ್ರಗತಿಗಾಗಿ ಸರ್ವಮುಖವಾಗಿ ಆ ವ್ಯಕ್ತಿಯನ್ನು ಶಕ್ತಿಯನ್ನಾಗಿ ರೂಪಿಸುವಂತ ಗುರುವಾಗಿರುತ್ತಾನೆ. ಪ್ರತಿಯೊಂದು ಗುರುವಿನಲ್ಲಿ ಒಂದು ಶಕ್ತಿ ಇದೆ. ಆ ಗುರುವಿನಲ್ಲಿ ಇರುವಂತಹ ಶಕ್ತಿ ಮಗುವಿನಲ್ಲಿರುವಂತಹ ಒಂದು ಅಮೋಘವಾದಂತ ಒಂದು ಪ್ರದರ್ಶನ, ಅಮೋಘವಾದಂತ ಒಂದು ಪ್ರತಿಭೆಯನ್ನ ಹೊರ ಹೊರಹೊಮ್ಮಿಸುವಂತ ಶಕ್ತಿ ಗುರುವಿನಲ್ಲಿದೆ. ಅಂತ ಒಂದು ಗುರುವನ್ನ ನಾವು ಯಾವತ್ತೂ ಕೀಳಾಗಿ ನೋಡುವಂತ ದೃಷ್ಟಿ ಇರಬಾರದು. ಪ್ರತಿಯೊಂದು ಮಗುವಿಗೂ ಕೂಡ ನಾವು ಶಿಕ್ಷಕರು ಶಿಕ್ಷೆಯನ್ನ ವಿಧಿಸುವಂತ ಸಮಯ ಬಂದರೆ ಶಿಕ್ಷೆಯನ್ನು ಕೊಡಲೇಬೇಕು. ಆ ಶಿಕ್ಷೆಯನ್ನ ಆ ಗುರು ಒಳ್ಳೆಯದಕ್ಕಾಗಿ ಕೊಡ್ತಿರ್ತಾರೆ ವಿನಃ ಭವಿಷ್ಯಕ್ಕಾಗಿಯೇ. ಆದರೆ ಯಾವ ಒಂದು ಕೆಟ್ಟ ದುರುದ್ದೇಶ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಲ್ಲಿ ಒಂದು ಗುರುವಿನ ಮಹತ್ವ ಇದ್ದೇ ಇರೋದು ಈ ಒಂದು ನಾಟಕದ ಒಂದು ಮಹತ್ವವಾಗಿದೆ.
ಶಿಕ್ಷಕರ ಕೊಟ್ಟ ಶಿಕ್ಷೆಯನ್ನು ಅನುಭವಿಸಿದರೆ ನಮ್ಮ ಜೀವನವನ್ನು ಉದ್ಧಾರವಾಗುತ್ತದೆ.
ಎಲ್ಲರಿಗೆ ಧನ್ಯವಾದಗಳು.
Hello hello.